ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ಎಲ್ಲರೂ? ನಾನು ಚಿದು ಮೀಡಿಯಾ ಯೂಟ್ಯೂಬ್ ಚಾನಲ್ ನೋಡ್ತಿರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಂಧುಗಳೇ, ನೀವೇನಾದರೂ ಕ್ರಿಕೆಟ್ ಪ್ರಿಯರ್ ಆಗಿದ್ದರೆ, ನೀವೇನಾದರೂ ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ನ ನೋಡೋರಾಗಿದ್ದರೆ ಆ್ಯಂಡ್ ಈ ವಿಡಿಯೋನ ಖಂಡಿತವಾಗ್ಲೂ ನೋಡಿ. ನಿಮಗೆ ಈ ಒಂದು ವಿಡಿಯೋದಲ್ಲಿ ಚಾಂಪಿಯನ್ ಪಟ್ಟ KKR ಇವತ್ತು ಅಲಂಕಾರ ಮಾಡಿದೆ. ಸೊ ಅದು ಒಂದು ವಿಚಾರವಾಗಿ ನಾನು ಈ ಒಂದು ಚಿಕ್ಕದಾಗಿ ನಾನು ಹೇಳ್ಬಿಡ್ತೀನಿ. ಮೊದಲಿಗೆ ಟಾಸ್ ಗೆದ್ದ SRH ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೋತಾರೆ. SRH plan ಏನಿತ್ತು ಅಂದರೆ, ಒಳ್ಳೆ 200ರಿಂದ 200ರಿಂದ 230 ಸ್ಕೋರ್ನ ನಾವು ಸ್ಕೋರ್ ಮಾಡಿದ್ರೆ ಒಳ್ಳೆ ಡಿಫೆಂಡೆಡ್ ಟಾರ್ಗೆಟ್ ಕೊಡ್ಬೋದು, ಹಾಗೆ KKRನವ್ರನ್ನ ನಾವು ಮಣಿಸ್ಬೋದು ಅಂತ ಅಂದ್ಕೊಂಡಿರ್ತಾರೆ. ಆದರೆ ಇದೆಲ್ಲದಕ್ಕೂ ಕೂಡ ಸ್ಟಾರ್ಟಿಂಗ್ ವಿಕೆಟ್ ಹೋಗಿದ್ದು ತುಂಬ ಮೈನಸ್ ಪಾಯಿಂಟ್ ಆಗುತ್ತೆ SRHಗೆ. ಮೊದಲನೇದಾಗಿ ಮೊದಲನೇ ಓವರಲ್ಲಿ ಅಭಿಷೇಕ್ ಶರ್ಮಾ ಕಳ್ಕೊತಾರೆ. ಆದರೆ ಬೌಲಿಂಗ್ ಮಾತ್ರ ಸಕ್ಕತ್ತಾಗಿ ಮಾಡ್ತಾರೆ ಮಿಚೆಲ್ ಸ್ಟಾರ್ಕು. ಸೊ ಇದರಿಂದಾಗಿ ಟ್ರಾವಿಸ್ ಹೆಡ್ ಕೂಡ ಬ್ಯಾಕ್ ಟು ಬ್ಯಾಕಲ್ಲಿ ವಿಕೆಟ್ಗಳು ಬೀಳ್ತಾ ಹೋಗುತ್ತೆ SRHಗೆ. ಅಲ್ಲಿ ಮೈನಸ್ ಕೂಡ ಆಗ್ತಾ ಹೋಗುತ್ತೆ SRHಗೆ. ಆ್ಯಂಡ್ ಇದು ಅಂತಿಮವಾಗಿ ಏನಾಗುತ್ತೆ, ಇವತ್ತು ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ KKR champion ಪಟ್ಟ ಅಲಂಕಾರ ಮಾಡ್ತಾರೆ. ಆ್ಯಂಡ್ ಇದರೊಂದಿಗೆ 2024ರ IPL ಪಟ್ಟ ಇವತ್ತು ಕೊನೆಯದಾಗಿದೆ. ಇನ್ನು ಮುಂದೆ ವರ್ಲ್ಡ್ ಕಪ್ಪು, T20 world cup, so India ಗೆಲ್ಲಿ ಅಂತ ನಮ್ಮದೊಂದು ಆಸೆ. ಬಟ್ ಯಾರ್ಯಾರು ಈ ವಿಡಿಯೋ ನೋಡ್ತೀರಿ, ದಯವಿಟ್ಟು ಶೇರ್ ಮಾಡಿ. ಸುಮಾರು ಜನಕ್ಕೆ ಗೊತ್ತಿರಲ್ಲ IPL ಇವತ್ತು ಫೈನಲ್ ಆಗಿದೆ. ಸೊ ಅವರು KKR ಗೆದ್ದಿದ್ದಾರೆ. ಸೊ ನೋಡೋಣ. Thank you.